Yadiyurappa ವಿಜಯೇಂದ್ರನ ಮೇಲೆ ಅಪಪ್ರಚಾರ ಹೇಳಿಕೆ ನೀಡ್ತಾ ರಾಜ್ಯದ ಜನರಲ್ಲಿ ಗೊಂದಲ ಮೂಡಿಸ್ತಾ ಇದ್ರು. ನನ್ನ ವಿರುದ್ಧ ಅಪ್ಪ ಮಕ್ಕಳು ಷಡ್ಯಂತ್ರ ಮಾಡ್ತಾ ಇದ್ರು. ಉಚ್ಚಾಟನೆ ಪತ್ರ ಬಂದ ನಂತರ ಅವರು ಇನ್ನೇನು ಮಾತನಾಡಲು ಸಾಧ್ಯವಿಲ್ಲ ಎಂದು ಪಕ್ಷೇತರ ಅಭ್ಯರ್ಥಿ KS Eshwarappa ಹೇಳಿದ್ದಾರೆ. ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈಗ ಅವರ ಷಡ್ಯಂತ್ರಗಳಿಗೆ ಮಂಗಳ ಬಿದ್ದಿದೆ.
ಯಾರು
ಉಚ್ಚಾಟನೆ ನಂತರ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ಖಚಿತ ಎಂದು ರಾಜ್ಯದ ಜನರಿಗೆ ಗೊತ್ತಾಗಿದೆ. ಆದ್ದರಿಂದ ಉಚ್ಚಾಟನೆಯನ್ನ ಸ್ವಾಗತಿಸುತ್ತೇನೆ. 40 ವರ್ಷಗಳಿಂದ ಅನಂತ್ ಕುಮಾರ್ yadiyurappa ಜೊತೆ ನಾನು ಪಕ್ಷ ಕಟ್ಟಿದ್ದೇನೆ. ಚುನಾವಣೆಯಲ್ಲಿ ಗೆದ್ದ ನಂತರ ಮರಳಿ ಬಿಜೆಪಿ ಪಕ್ಷಕ್ಕೆ ಬರ್ತೇನೆ. ಮೋದಿ ಅವರನ್ನ ಪ್ರಧಾನಿ ಮಾಡಲು ಕೈ ಎತ್ತುತ್ತೇನೆ ಎಂದಿದ್ದಾರೆ.
ತುಳಿದು ಪಕ್ಷ ಕಟ್ಟಿದವರು ಈಶ್ವರಪ್ಪನವರು. ಬೇಸರ ಆಗತ್ತೆ
ನಾನು ಚುನಾವಣೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದಾಗ್ಲೇ ಇದು ಎಕ್ಸ್ಪೆಕ್ಟೆಡ್, ಇದು ಹೊಸದಾಗೇನಲ್ಲ. ಆದ್ರೆ ನಾನು ಹೇಳಿದ್ನಲ್ಲ, ಅವತ್ತಿನಿಂದ ಇವತ್ತಿನ ತನಕ ಹೆಚ್ಚು ಕಡಿಮೆ ಒಂದೊಂದೂವರೆ ತಿಂಗಳು ಎಲ್ಲ ಅವ್ರು ಉಳಿಸ್ಕೋತೀವಿ ಉಳಿಸ್ಕೋತೀವಿ ಉಳಿಸ್ಕೋತೀವಿ, ಒಪ್ಕೋತಾರೆ ಒಪ್ಕೋತಾರೆ, ಯಾರು ಅವ್ರ ಜೊತೆ ಹೋಗ್ಬೇಡಿ, ಅವ್ರ ಜೊತೆ ಹೋದ್ರೆ ನಿಮ್ಗೇನು ಮುಂದೆ ಭವಿಷ್ಯ ಇಲ್ಲ, ಈ ರೀತಿ ಹೇಳಿ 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 ಸಾಕಷ್ಟು ಷಡ್ಯಂತ್ರ ಮಾಡಿದ್ರು. ಅದಕ್ಕೆ ನಿನ್ನೆ ಮಂಗಳ ಆಯಿತು, ನನಗದು ಸಂತೋಷ.
ಕಾಣಲಿಲ್ಲ.
ಯಾಕಂದ್ರೆ ಎಲ್ಲರೂ ಹೇಗೆ ಮಾಡಕ್ಕೆ ಸಾಧ್ಯ?
ನೀವು ಒಬ್ಬರೇ ಆ ಥರದ ಒಂದು
ಒಬ್ಬನೇ ಸಂಗೊಳ್ಳಿ ರಾಯಣ್ಣ ಇರೋದು, ಒಬ್ಬಳೇ ಕಿತ್ತೂರು ರಾಣಿ ಚೆನ್ನಮ್ಮ, ಇಬ್ಬಿಬ್ರು ಮೂರು ಮೂರು ಜನ ಹುಟ್ಟಲ್ಲ. ಹಂಗೆ ನಾನು ಆ ದಿಕ್ಕಿನಲ್ಲಿ ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರೇರಣೆಯಿಂದ ನಾನು ಮುಂಚೆಯಿಂದನೂ ಬಂದಿರೋನು.
ಸರ್. ಎಲ್ಲ.
ನಿಮಗೆ ಅಂತ ಅನ್ಸುತ್ತೆ, ಯಾರು ಮಾಡಿರ್ಬೋದು?
ಬೇಡ, ಈಗ 100 ಸರಿ ಹೇಳಿದೀನಿ, ಮತ್ತೆ ಮತ್ತೆ ಯಾಕೆ ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ.
ಬಹಳ ಮುಖ್ಯವಾಗಿ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ?
MP ಬಗ್ಗೆ ಆಕ್ರೋಶ, ಸಿಕ್ಕಾಪಟ್ಟೆ ಆಕ್ರೋಶ ಇಡೀ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ನಾನು ಕಾಣ್ತಾ ಇದ್ದೇನೆ, ಜನನೂ ಕಾಣ್ತಾ ಇದ್ದಾರೆ. ಆ ಆಕ್ರೋಶ ಕೇವಲ ವ್ಯರ್ಥ ಆಗಬಾರ್ದು. ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣಗೊಳಿಸಬೇಕು, ಹಿಂದುತ್ವಕ್ಕೆ ಬೆಲೆ ಕೊಡಬೇಕು ಅಂತ ನಾನೇನು ಹೋರಾಟ ಮಾಡ್ತಿದ್ದೇನೋ, ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲೇ ನಿಮ್ಮ ಆಕ್ರೋಶವನ್ನ ನನಗೆ ಮತ ಪರಿವರ್ತನೆ ಮಾಡೋ ದಿಕ್ಕಿನಲ್ಲಿ ನೀವು ಪ್ರಯತ್ನ ಮಾಡಿಸಿ ಗೆಲ್ಸ್ಕೊಡಿ ಅಂತ ಪ್ರಾರ್ಥನೆ ಮಾಡ್ತೀನಿ.
BJPಲಿ ಇದ್ರಿ ಈ ಥರದವರು ಅಂತ, ಈಗ ಪಕ್ಷೇತರಾಗಿ ನಿಂತಿದ್ರಿ, ಜನಕ್ಕೆ ಹೇಗೆ ಕನ್ವಿನ್ಸ್ ಮಾಡ್ತೀರಿ?
ನಾನೆಲ್ಲ ಜನನೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಈಶ್ವರಪ್ಪನ ಸಿಂಬಲ್ ಯಾವುದು, ಈಶ್ವರಪ್ಪನ ಸಿಂಬಲ್ ಯಾವುದು ಕೇಳ್ತಾ ಇದ್ರು. ಈಗ ಸಿಂಬಲ್ ಒಂದು ಕ್ಲಿಯರ್ ಆಯ್ತು, ರೈತ ನನಗೆ ಆನಂದವಾದಂಥ ಸಿಂಬಲ್ ಸಿಕ್ಕಿದೆ. ಈಗ ಜನ ಈಗಾಗಲೇ ಅವ್ರವ್ರದ್ದು ವಾಟ್ಸಪ್ಪಲ್ಲಿ ಮೊಬೈಲಲ್ಲಿ ಅವರವರೇ ಹಾಕೊಂಡಿದ್ದಾರೆ. ನನಗೆ ನಿನ್ನೆ ನಾನು ನೇಹಾ ಕೊಲೆ ಆಗಿರೋಂಥ ಸಂದರ್ಭ ಮನೆಗೆ ಹೋಗಿದ್ದೆ. ಅವಾಗ ನನಗೆ ಇಲ್ಲಿ ಸಿಂಬಲ್ ಫೈನಲ್ ಆಗಿ ಜನ ನಂಗೆ ಫೋನ್ ಮಾಡಕ್ಕೆ ಶುರು ಮಾಡಿದ್ರು, ನಿಮ್ಮ ಸಿಂಬಲ್ ಇದು, ಈ ಸಿಂಬಲ್ ಇದು ಅಂತ. ಹಂಗೆ ಜನನೇ ನನ್ನ ಸಿಂಬಲ್ಲು ಫೈನಲ್ ಮಾಡ್ಕೊಂಡಿದ್ದಾರೆ, ಜನನೇ ನನ್ ಗೆಲ್ಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಜನನೇ ನನ್ನ ಸ್ಟಾರ್ ಕ್ಯಾಂಪೇನರ್ಸ್.
ಈ ಸಂದರ್ಭದಲ್ಲಿ ನೀವು ಈ ಸವಾಲನ್ನ ಹೇಗೆ ಸ್ವೀಕರಿಸ್ತೀರಿ?
ಉಚ್ಚಾಟನೆ ಮಾಡಿದ್ದು ನಾನು ತುಂಬಾ ಸಂತೋಷದಿಂದ ಸ್ವಾಗತ ಮಾಡ್ತೇನೆ. ಯಾಕೆಂತಂದ್ರೆ ಪ್ರತಿ ದಿನನೂ ಕೂಡ yadiyurappa ನವರು, ವಿಜಯೇಂದ್ರರು, ರಾಘವೇಂದ್ರರು ಒಂದು ರೀತಿಯ ಕನ್ಫ್ಯೂಷನ್ ಮಾಡ್ತಾ ಇದ್ರು. ಇನ್ನೋರು ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ ಅಂತ ಎಲ್ಲ ನಾನು 100 ಸರಿ ಹೇಳ್ತಿದ್ದೆ, ನಾನು ಯಾವ ಕಾರಣಕ್ಕೂ ವಾಪಸ್ ತಗೊಳಲ್ಲ, ನಿಂತೇ ನಿಲ್ತೀನಿ ಅಂತ. ಈಗ ಅವ್ರು ಉಚ್ಚಾಟನೆ ಮಾಡೋದ್ರಿಂದ ಇನ್ನು ಅವ್ರು ಏನು ಹೇಳಕ್ಕಾಗಲ್ಲ.
ಇಡೀ ರಾಜ್ಯ ಜನ ಗೊತ್ತಾಯ್ತು ಈಶ್ವರಪ್ಪ ನಿಂತೇ ನಿಲ್ತಾರೆ ಅಂತ. ಅದಕ್ಕೆ ನಾನು ಸ್ವಾಗತ ಮಾಡ್ತೀನಿ ಒಂದು. ಎರಡನೇದು, 40 ವರ್ಷದಿಂದ ಈ ಪಕ್ಷವನ್ನು ತಪಸ್ ರೂಪದಲ್ಲಿ ಕಟ್ಕೊಂಡು ಬಂದಿದ್ದೀನಿ. ನಾನೊಬ್ಬನೇ ಅಲ್ಲ, yadiyurappa ನವರು, ಅನಂತಕುಮಾರ್ ಎಲ್ಲ ಹಿರಿಯರ ಜೊತೆ ಕಟ್ಕೊಂಡು ಬಂದಿದ್ದೀನಿ. ನಮ್ಮ ತಾಯಿ ಅಂತ BJPನ ಮುಂಚೆಯಿಂದ ಹೇಳ್ಕೊಂಡು ಬಂದಿದ್ದೀನಿ. ಈ ಚುನಾವಣೆ ಮುಗೀತಿದ್ದಂಗೆ ಆ ತಾಯಿ ಪಾದದಲ್ಲಿ ಸೇರ್ತೀನಿ ಮತ್ತು ನರೇಂದ್ರ ಮೋದಿನ ಪ್ರೈಮ್ ಮಿನಿಸ್ಟರ್ ಮಾಡ್ತೀನಿ.
ನೀವು
ಯಾರಿದ್ದಾರೆ ಬಲಾಢ್ಯರು ನನ್ನ ಮುಂದೆ?
ಅಲ್ಲ, ನೀವು
ನನ್ನಂಥ ಬಲಾಢ್ಯ ಯಾವನಿದ್ದಾನೆ?
ಅಲ್ಲ, ಎಲ್ಲದರಲ್ಲೂ ಅವ್ರು ಬಲಾಢ್ಯತೆ ಇದ್ದಾರೆ ಅಂತ.
ಯಾವ್ದಾರು ದುಡ್ಡನಾಗಿರ್ಬೋದು. ಆ ದುಡ್ಡಿನಲ್ಲಿ ಇದ್ದಿದ್ದು 60,000ದಿಂದ 10,000 ಕೇಳಿತ್ತು ತಿಣುಕದ ಮೇಲೆ, ಒಂದು ಶಿಕಾರಿಪುರದಾಗೆ ತಿಣುಕದ ಮೇಲೆ. ಆ ದುಡ್ಡನ್ನ ಏನು ಅಂತ ಶಿಕಾರಿಪುರ ಜನ ಗೊತ್ತಿರೋದ್ರಿಂದ ದುಡ್ಡು yadiyurappa ನವ್ರದ್ದು ರಾಘವೇಂದ್ರ ದುಡ್ಡು ತಗೋತಾರೆ, ಈಶ್ವರಪ್ಪನ
ಮಾಜಿ ಸಚಿವ KS ಈಶ್ವರಪ್ಪ shivamogga ದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದು, shivamogga ನಗರ ಸೇರಿದಂತೆ ಹಲವಾರು ಕಡೆ ಪ್ರಚಾರ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಸಾಗರಕ್ಕೆ ತೆರಳಿದಂತ ಸಂದರ್ಭದಲ್ಲಿ yadiyurappa ವಿಜಯೇಂದ್ರ ನನ್ನ ಮೇಲೆ ಅಪಪ್ರಚಾರದ ಹೇಳಿಕೆ ನೀಡ್ತಾ ರಾಜ್ಯದ ಜನರಲ್ಲಿ ಗೊಂದಲ ಮೂಡಿಸ್ತಾ ಇದ್ರು. ನನ್ನ ವಿರುದ್ಧ ಅಪ್ಪ ಮಕ್ಕಳು ಷಡ್ಯಂತ್ರ ಮಾಡ್ತಾ ಇದ್ರು. ಉಚ್ಚಾಟನೆ ಪತ್ರ ಬಂದ ನಂತರ ಇನ್ನೇನು ಮಾತನಾಡೋದಕ್ಕೆ ಅವರಿಗೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಈಗ ಅವರ ಷಡ್ಯಂತ್ರಗಳಿಗೆ ಮಂಗಳ ಬಿದ್ದಿದೆ. ಉಚ್ಚಾಟನೆ ನಂತರ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ಖಚಿತ ಅಂತ ರಾಜ್ಯದ ಜನರಿಗೆ ಗೊತ್ತಾಗಿದೆ. ಆದ್ದರಿಂದ ನಾನು ಉಚ್ಚಾಟನೆಯನ್ನ ಸ್ವಾಗತ ಮಾಡ್ತೀನಿ ಅಂತ KS ಈಶ್ವರಪ್ಪ ಹೇಳಿದ್ದಾರೆ.
ಬೇಡ. ಈಗ 100 ಸರಿ ಹೇಳಿದೀನಿ, ಮತ್ತೆ ಮತ್ತೆ ಯಾಕೆ ಮತ್ತೆ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ.
ಬಹಳ ಮುಖ್ಯವಾಗಿ ಕ್ಷೇತ್ರದ ಲೋಕಸಭಾ ಕ್ಷೇತ್ರದ ಜನತೆಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ?
MP ಬಗ್ಗೆ ಆಕ್ರೋಶ, ಸಿಕ್ಕಾಪಟ್ಟೆ ಆಕ್ರೋಶ ಇಡೀ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಾನು ಕಾಣ್ತಾ ಇದ್ದೇನೆ, ಜನನೂ ಕಾಣ್ತಾ ಇದ್ದಾರೆ. ಆ ಆಕ್ರೋಶ ಕೇವಲ ವ್ಯರ್ಥ ಆಗಬಾರ್ದು. ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣಗೊಳಿಸಬೇಕು.